ಗೈಸ್, ಯಾರ್ಯಾರೆಲ್ಲ instagram ನ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು Instagram ಬೇರೆಯವರು ಕೂಡ ಲಾಗಿನ್ ಮಾಡಿಕೊಂಡು ಯೂಸ್ ಮಾಡ್ತಾ ಇರ್ತಾರೆ, ನಿಮಗೆ ಗೊತ್ತಿರಲ್ಲ. ನೀವು ಯಾರ್ಯಾರಿಗೆ ಏನೇನು ಮೆಸೇಜ್ ಮಾಡ್ತಾ ಇದ್ದೀರಾ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ instagram ಯೂಸ್ ಮಾಡ್ತಾ ಇರೋರು ನಿಮ್ಮ ಒಂದು instagram ಅಕೌಂಟ್ನ ಯಾರಾದರೂ hack ಮಾಡಿದಾರಾ ಇಲ್ವಾ ಅಂತ ನೀವು ಎರಡು ಸೆಟ್ಟಿಂಗ್ಸ್ಗಳ ಮುಖಾಂತರ ನೀವು ತಿಳ್ಕೊಬೋದು, ಆಯಿತಾ? ಆ ಎರಡು ಸೆಟ್ಟಿಂಗ್ಸ್ಗಳನ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಸೊ ದಯವಿಟ್ಟು ಯಾರೆಲ್ಲ instagram ನ ಯೂಸ್ ಮಾಡ್ತಾ ಇದ್ದೀರಾ, ಸೊ ಅವ್ರುಗಳಿಗೆ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರಲ್ಲ ನಿಮ್ಮ instagram ಅಕೌಂಟ್ hack ಆಗಿಬಿಟ್ಟಿರುತ್ತೆ. ಸೊ ನೋಡೋಣ ಯಾವ ಥರ ಚೆಕ್ ಮಾಡೋದು ಅಂತೆಲ್ಲವೂ ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Facebook ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ನಿಮಗೆ ಎರಡು ಥರ ತಿಳಿಸ್ತೀನಿ, ಆಯಿತಾ? ಎರಡು ಥರ, ಒಂದು ಥರ ಅಂದ್ಕೊಂಡು ಅರ್ಧ ನೋಡ್ಬಿಟ್ಟು ವಿಡಿಯೋನ ಎಂಡ್ ಮಾಡೋಕೆ ಹೋಗ್ಬೇಡಿ. ಇನ್ನೂ ಒಂದು ಥರ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಎರಡು ಥರನೂ ಕೂಡ ಸೊ ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಫಸ್ಟ್ ರೀತಿ ನಾವು ನೋಡೋಣ. ಸೊ ಫಸ್ಟು ನಿಮ್ಮ ಒಂದು instagram ಅಕೌಂಟ್ ನೀವು ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ಓಪನ್ ಮಾಡ್ಕೊಳ್ಳಿ, ಆಯಿತಾ? ನಾನು ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ ನನ್ನ ಒಂದು instagram ಅಕೌಂಟ್ನ. ಸೊ ಅದಾದಮೇಲೆ ಇಲ್ಲಿ ಕೆಳಗಡೆ ಒಂದು ಪ್ರೊಫೈಲ್ ಫೋಟೋ ಇದೆ ನೋಡಿ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಫಾಲೋವರ್ಸು, ನಿಮ್ಮ ಚಾನಲ್ ಹೆಸರು ಗಿಸರು ಎಲ್ಲವೂ ಕೂಡ ತೋರಿಸುತ್ತೆ. ಇಲ್ಲಿ ನಿಮಗೆ ತ್ರೀ ಡಾಟೆಡ್ ಲೈನ್ ಇದೆ ಮೇಲ್ಗಡೆ ರೈಟ್ ಸೈಡಲ್ಲಿ. ಸೊ ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು, ಆಯಿತಾ? ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಕೆಲವೊಂದಷ್ಟು ಸೆಟ್ಟಿಂಗ್ಸ್ಗಳು ಬರುತ್ತೆ. ನೀವು ಇಲ್ಲಿ ಕೆಳಗಡೆಗೆ ಬರಬೇಕು, ಆಯಿತಾ? ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ. ಇದು ಫಸ್ಟ್ ಸೆಟ್ಟಿಂಗು, ನಿಮ್ಮ instagram ಅಕೌಂಟ್ hack ಆಗಿದೆ ಇಲ್ವಾ ಅಂತ ನೋಡೋದಕ್ಕೆ, ಆಯಿತಾ? ಇಲ್ಲಿ ಏನು ಆಪ್ಷನ್ ಅಂತಂದರೆ ಫಾರ್ ಫ್ಯಾಮಿಲೀಸ್ ಅಂತ ಅಂದ್ಬಿಟ್ಟು ಸೂಪರ್ ವಿಷನ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ, ಆಯಿತಾ? ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ನಿಮಗೆ ಈ ಥರ ಬರುತ್ತೆ, ಫ್ಯಾಮಿಲಿ ಸೆಂಟರ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಿಮಗೆ ಈ ಥರ ಒಂದು ನೋಟಿಫಿಕೇಶನ್ ಲವು ಕೂಡ ತೋರಿಸುತ್ತೆ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಬರುತ್ತೆ, ಆಯಿತಾ? ಇನ್ ಕೇಸ್ ನಿಮ್ಗೆ ಏನಾದರೂ ಇಲ್ಲಿ ನಿಮಗೆ ಇದನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಬರಲಿಲ್ಲ, ಗೆಟ್ ಸ್ಟಾರ್ಟೆಡ್ ಅಂತ ಬರಲಿಲ್ಲ ಅಂತಂದರೆ ನಿಮ್ಮ ಒಂದು instagram ಅಕೌಂಟ್ನ ಇಲ್ಲಿ ಯಾರ್ದು I D ತೋರಿಸ್ತದೆ ಅವರು ಲಾಗಿನ್ ಮಾಡಿಕೊಂಡು ಯೂಸ್ ಮಾಡ್ತಾ ಇರ್ತಾರೆ ಅಂತ. ಅಂದರೆ ಇದಕ್ಕೆ ಲಿಂಕ್ ಮಾಡ್ಕೊಂಡಿರ್ತಾರೆ. ಇದು ಆ್ಯಕ್ಚುಲಿ ಇರೋದು ಏನು ಅಂತಂದರೆ, ಈ ಫ್ಯಾಮಿಲಿ ಸೆಂಟರ್ ಆಪ್ಷನ್ ಇರೋದು ಯಾಕೆ ಅಂತಂದರೆ ಸೂಪರ್ವಿಷನ್ ಅಂತ. ಸೊ ಪೇರೆಂಟ್ಸ್ಗಳು ಅವರ ಮಕ್ಕಳುಗಳು instagram ನ ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ಯಾರನ್ನು ಬ್ಲಾಕ್ ಮಾಡಿದ್ದಾರೆ, ಯಾರನ್ನು ಅನ್ಬ್ಲಾಕ್ ಮಾಡಿದ್ದಾರೆ ಅನ್ನುವಂಥ ಡೇಟಾನ ನೋಡೋದಕ್ಕೆ ಸೊ ಪೇರೆಂಟ್ಸ್ಗಳಿಗೆ ಈ ಒಂದು ಆಪ್ಷನ್ನ ಕೊಟ್ಟಿರೋದು. ಬಟ್ ಈ ಒಂದು ಆಪ್ಷನ್ನ ಕೆಲವರು ಹ್ಯಾಕರ್ಸ್ಗಳು ನಿಮಗೆ ಗೊತ್ತಿಲ್ಲದೇ ನಿಮ್ಮ ಫ್ರೆಂಡ್ಸ್ಗಳೇ ಇರ್ಬೋದು, ಆಯಿತಾ? ಅವರು ನೀವೇನು ಮಾಡ್ತಾಯಿದ್ದೀರಾ ಅಂತ ನೋಡೋದಕ್ಕೆ, ಯಾರನ್ನು ಬ್ಲಾಕ್ ಮಾಡಿದ್ದೀರಾ ಅನ್ಬ್ಲಾಕ್ ಮಾಡಿದ್ದೀರಾ ಅಂತ ನೋಡೋದಕ್ಕೆ ಅವರ ಪ್ರೊಫೈಲ್ನ ಇದಕ್ಕೆ ಲಿಂಕ್ ಮಾಡಿಕೊಂಡು ಸೊ ನೀವೇನೇನು ಮಾಡ್ತಾಯಿದ್ದೀರಾ ಅನ್ನೋದನ್ನ ಅವರು ಡೇಟಾ ಚೆಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಈ ಥರ ಓಪನ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಬಂತು ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಗೆಟ್ ಸ್ಟಾರ್ಟೆಡ್ ಬಂದಿಲ್ಲ ಅಂತಂದರೆ ಅವಾಗ ಸೊ hack ಆಗಿದೆ, ಸೊ ಯಾರೋ ನೋಡ್ತಾ ಇದ್ದಾರೆ ಅಂತ, ಆಯಿತಾ? ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಇದು ಫಸ್ಟ್ ರೀತಿ ನಿಮ್ಮ instagram ಅಕೌಂಟು hack ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ, ಆಯಿತಾ? ಸೊ ಈಗ ಎರಡನೇ ರೀತಿ ನೋಡೋಣ. ಎರಡನೇ ರೀತಿ ನೋಡೋದಕ್ಕೆ ಬ್ಯಾಕಿಗೆ ಬನ್ನಿ. ಸೊ ವಿಡಿಯೋ ಯಾರು ಲೈಕ್ ಮಾಡಿಲ್ಲ ಹಂಗೆ ಲೈಕು ಕೂಡ ಮಾಡಿಬಿಡಿ. ಓಕೆ, ಸೊ ಆಮೇಲೆ ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ಕಮೆಂಟ್ ಮಾಡೋದನ್ನು ಮರಿಲೇಬೇಡಿ ಗೈಸ್, ಆಯಿತಾ? ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ ಪ್ರತಿದಿನ, ಮಿಸ್ ಮಾಡ್ಕೋಬೇಡಿ. ಓಕೆ, ಸೊ ನೆಕ್ಸ್ಟು ಎರಡನೇ ಸೆಟ್ಟಿಂಗ್ ನೋಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ನಿಮಗೆ your account ಅಂತ ಇದೆ. ಇಲ್ಲಿ ಅಕೌಂಟ್ಸ್ ಅಕೌಂಟ್ಸ್ ಸೆಂಟರ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ.
ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಇಲ್ಲಿ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ ಇದೆ, ಆಯಿತಾ. ಜಸ್ಟ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಒಂದು ಸೆಕ್ಯೂರಿಟಿ ಚೆಕ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ಕೆಳಗಡೆ ಎರಡನೇ ಆಪ್ಷನ್ ಇದೆ ನೋಡಿ, ಅಲ್ಲಿ ವೇರ್ you are logged in ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು instagram ಅಕೌಂಟ್ನ ನೀವು ಸೆಲೆಕ್ಟ್ ಮಾಡಿದ ಮೇಲೆ ಸೊ ಇಲ್ಲಿ ನಿಮಗೆ ಅಕೌಂಟ್ login activity ಅಂತ ನಿಮಗೆ ಇಲ್ಲಿ ತೋರಿಸುತ್ತೆ ನೋಡಿ ಗೈಸ್. ಇಲ್ಲಿ ಆ್ಯಕ್ಚುಲಿ ಇದೇನು ಆಪ್ಷನ್ ಅಂತಂದರೆ ನಿಮ್ಮ instagram ಅಕೌಂಟು ಎಲ್ಲೆಲ್ಲಿ ಲಾಗಿನ್ ಆಗಿದೆ ಅಂತ, ಆಯಿತಾ. ಸೊ ಎಲ್ಲೆಲ್ಲಿ ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರೆ, ನಿಮ್ಮದು ಯಾವ ಫೋನಲ್ಲಿ ಲಾಗಿನ್ ಆಗಿದೆ ಅನ್ನೋದು ಇಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ. ಈಗ ನೀವು ಯೂಸ್ ಮಾಡ್ತಾ ಇರುವಂಥ ಫೋನ್ ಯಾವುದಿದೆ ಆ ಒಂದು ಫೋನ್ ಇಲ್ಲಿ ನಿಮಗೆ ತೋರಿಸ್ತಾ ಇರಬೇಕು. ಅದನ್ನು ಬಿಟ್ಟು ಈಗ ಎಕ್ಸಾಂಪಲ್ ಇವಾಗ ನನ್ನ ಹತ್ರ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಇದೆ, ಅದನ್ನು ಇಲ್ಲಿ ತೋರಿಸ್ತಾ ಇದೆ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಅಂತ. ಇಲ್ಲೇನಾದರೂ ಯಾವುದೋ ರೆಡ್ಮಿ, ಆಯಿತಾ, ರೆಡ್ಮಿ ಅಥವಾ ಸ್ಯಾಮ್ಸಂಗು ಇನ್ನೊಂದು ಯಾವುದೋ ಫೋನ್ ಇಲ್ಲಿ ಲಿಸ್ಟ್ ತೋರಿಸ್ತದೆ ಅಂತಂದರೆ ಆ ಫೋನವರು ನಿಮ್ಮ ಒಂದು instagram ಅಕೌಂಟ್ನ ಯೂಸ್ ಮಾಡ್ತಾ ಇದ್ದಾರೆ ಲಾಗಿನ್ ಮಾಡಿಕೊಂಡು ಅಂತ ಅರ್ಥ. ಆವಾಗ ನೀವು ಏನು ಮಾಡಬೇಕು ಅಂತಂದರೆ ಈಗ ನೋಡಿ ಇಲ್ಲಿ ಇಲ್ಲಿ ಐಪ್ಯಾಡ್ ಏರ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಎಕ್ಸಾಂಪಲ್ ಇದು ನಿಮ್ಮದಲ್ಲ ಇದು ಫೋನು ಅಂತಂದರೆ ಇಲ್ಲಿ ಕ್ಲಿಕ್ನ ಮಾಡಿ ಇಲ್ಲಿ ಲಾಗೌಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಅದು ಲಾಗೌಟ್ ಆಗುತ್ತೆ. ಅದಾದಮೇಲೆ ಲಾಗೌಟ್ಗೆ ನೀವು ಮಾಡಿಬಿಟ್ಟು ಆಮೇಲೆ ಸುಮ್ಮನೆ ಆಗಿಬಿಟ್ರೆ ಮತ್ತೆ ಅವ್ರು ಲಾಗಿನ್ ಮಾಡ್ಕೋತಾರೆ. ಅದಕ್ಕೋಸ್ಕರ ನೀವು ಲಾಗೌಟ್ ಮಾಡಿಬಿಟ್ಟು ಪಾಸ್ವರ್ಡ್ ಚೇಂಜ್ ಮಾಡ್ಕೊಬಿಡ್ಬೇಕು, ಆಯಿತಾ. ಆವಾಗ ಅವ್ರು ಮತ್ತೆ ಲಾಗಿನ್ ಮಾಡೋಕ್ಕಾಗಲ್ಲ. ಇಲ್ಲಿ ನಿಮಗೆ ಡೀಟೇಲ್ಸ್ ತೋರಿಸುತ್ತೆ, ಯಾರು ಲಾಗಿನ್ ಮಾಡಿದ್ದಾರೆ, ಯಾವತ್ತು ಲಾಗಿನ್ ಮಾಡಿದ್ದಾರೆ, ಆ್ಯಂಡ್ ಯಾವ ಲೊಕೇಶನಲ್ಲಿ ಲಾಗಿನ್ ಆಗಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ಬೆಂಗಳೂರು ಅಂತ ತೋರಿಸ್ತದೆ, ಎರಡನೇ ಮಾರ್ಚು. ಆ್ಯಕ್ಚುಲಿ ಇದು ಐಪ್ಯಾಡ್ ಏರ್ ಅನ್ನೋದು ಸೊ ನನ್ನ ಹತ್ರ ಇದಿದೆ, ಸೊ ಅದರಲ್ಲಿ ಲಾಗಿನ್ ಆಗಿದ್ದೀನಿ, ಆಯಿತಾ. ಐಪ್ಯಾಡ್ ಇದೆ, ಅದರಲ್ಲಿ ಲಾಗಿನ್ ಆಗಿದೆ, ಅದಕ್ಕೋಸ್ಕರ ಇಲ್ಲಿ ಬೇರೆ ಹೆಸರು ತೋರಿಸ್ತದೆ. ಈ ಥರ ನಿಮಗೆ ಬೇರೆ ಏನಾದರೂ ತೋರಿಸ್ತಾ ಇದೆ ಅಂತಂದರೆ ಫೋನು ಇಲ್ಲಿ ನೀವು ಲಾಗೌಟ್ ಮಾಡ್ಕೊಳ್ಳಿ. ಈ ಥರ ನೀವು ನಿಮ್ಮ ಒಂದು instagram ಅಕೌಂಟು hack ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೋದು, ಆಯಿತಾ. ಎರಡು ಸೆಟ್ಟಿಂಗ್ ಇತ್ತು, ಎರಡು ಸೆಟ್ಟಿಂಗ್ನು ಕೂಡ ತೋರಿಸಿದ್ದೀನಿ. ವಿಡಿಯೋ ಎಲ್ರಿಗೂ ಕೂಡ ಆದಷ್ಟು ಶೇರ್ ಮಾಡಿ, ಎಲ್ಲರೂ ಕೂಡ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಯಾಮಾರೋದಕ್ಕೆ ಹೋಗ್ಬೇಡಿ. ನಿಮ್ಮ instagram ಅಕೌಂಟ್ನ ಅವಾಗವಾಗ ನೀವು ಇದನ್ನು ನೋಡಲೇಬೇಕು, ಆಯಿತಾ. ಇಲ್ಲ ಅಂತಂದರೆ ನಿಮ್ಮ ಮೆಸೇಜಸ್ಗಳೆಲ್ಲವೂ ಕೂಡ ಲೀಕ್ ಆಗುತ್ತೆ. Okay, so thank you so much guys video ನೋಡೋದಕ್ಕೆ. ಪ್ರತಿದಿನ ಇಂಥ ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ. ಸೊ ಫಾಲೋವು ಸಬ್ಸ್ಕ್ರೈಬು ಮಾಡಿಟ್ಕೊಂಡಿರಿ. ನೆಕ್ಸ್ಟ್ ವಿಡಿಯೋದ ಸಿಗೋಣ. Love you all.